ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಮತ್ತೆ ಒಂದು ಹೊಸ ಫಿಲ್ಮ್ ಜೊತೆಗೆ ಹಾಜರದನ್ರಿ. ಈಗ ತಮ್ನೇಲ್ ನೋಡಿದ ಬಳಿಕ ನಿಮ್ಗೆಲ್ಲ ಗೊತ್ತಿರ್ಬೇಕು ಯಾವ ಫಿಲ್ಮ್ಪ ಅಂದ್ರೆ ನಮ್ಮ ಜಮಖಂಡಿಯ ಮಲ್ಲು ಜಮಖಂಡಿಯವರ ಮೊದಲ ನಾಯಕ ನಟನಾಗಿ ನಟಿಸಿರುವಂತ ಚಿತ್ರ ಯಾವ್ದಂದ್ರೆ ನನ್ನಾಕಿರಿ. ಸ್ವತಃ ಡೈರೆಕ್ಟ್ರು, ಪ್ರೊಡ್ಯೂಸರು, ಆ ಚಿತ್ರಕ್ಕೆ ಏನೇನ್ ಬೇಕು ಎಲ್ಲ ಮಲ್ಲು ಜಮಖಂಡಿ ಅವ್ರು ಮಾಡ್ಯಾರು. ಬರ್ರಿ, ಅದನ್ನ ಸಂಕ್ಷಿಪ್ತವಾಗಿ ಏನ್ ಕತ್ತಿ ಸಾರೈತಿ ಕೇಳ್ಕೊಂಡ್ ಬರೋಣ್ರಿ. ಹಂಗ ವಿಡಿಯೋ ನೋಡೋರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ನಮ್ಮ ಫಿಲ್ಮ್ ಕಡೆ ಹೋಗುನು. ಸಿನಿಮಾ ಶುರು ಆಕತ್ರಿ. ನಮ್ಮ ಸಿನಿಮಾದ ನಾಯಕಿಯನ್ನ ತೋರಿಸ್ತಾರ. ನಾಯಕಿ ಕಾಲೇಜ್ಗೆ ಹೋಗಕ್ ತಯಾರಾಕಿರ್ತಾರು, ಕಾಲೇಜ್ಗೆ ಹೋಗಕ್ ಹೋಗಿರ್ತಾರು. ನಡಬಾರ್ಕ ಅಂದ್ರ ಕಾಲೇಜ್ಗೆ ಹೋಗೋ ನಡಬಾರ್ಕ ನಾಯಕ ನಟನ ದೋಸ್ತನ ಒಂದು ಅಂಗಡಿ ಇರ್ತೈತ್ರಿ, ಇಸ್ತ್ರಿ ಅಂಗಡಿ. ಅವ ಫೋನ್ ಹಚ್ಚಿ ನಾಯಕ ಹೇಳ್ತಾನ್ರಿ, ಹಿಂಗ ನಿಮ್ಮ ಹುಡುಗಿ ಹೊಂಟಾಳತ್ತ. ಅಂದ್ರ ನಾಯಕಿಗೆ ಮತ್ತೊಬ್ಬ ಪ್ರಪೋಸ್ ಮಾಡಕ್ ಬಂದಿರ್ತಾನ. ಅವಾಗ ಅಲ್ಲಿ ನಮ್ಮ ನಾಯಕ ಹೋಗಿ ಆ ಒಬ್ಬ ಪ್ರಪೋಸ್ ಮಾಡೋ ಬಡದ ಸ್ವಲ್ಪ ಹೀರೋಗಿರಿ ತೋರಿಸ್ತಾನೆ. ಹಂಗ ನೆಕ್ಸ್ಟ್ ಸೀನ್ ಶಿಫ್ಟ್ ಆಕತಿ. ಎಲ್ಲಿಪ್ಪ ಅಂದ್ರ ನಮ್ಮ ಹೀರೋಂದು ಒಂದು ಸಣ್ಣ ಪಟ್ಟಿ ಅಂಗಡಿ ಇರ್ತೈತಿ. ಆ ಪಟ್ಟಿ ಅಂಗಡಿ ಒಳಗ ತನ್ನ ದೋಸ್ತನ ಒಬ್ಬ ಒಬ್ಬ ಬ್ಯಾರೆ ದೋಸ್ತನ ಕುಂಡಿಸಿ ತಾ ಹೀರೋಯಿನ್ ಬೆನ್ನತ್ತಿ ಹೊಕ್ಕಿರ್ತಾನ್ರಿ. ಆ ದೋಸ್ತನ್ ಕುಂಡ್ರಾಕು ಒಂದ್ ಕಾರಣ ಇರ್ತೈತ್ರಿ. ಏನಪ್ಪಾ ಅಂದ್ರ ಆ ದೋಸ್ತಗ ಒಬ್ಬ ಹುಡುಗಿ ಮೆಸೇಜ್ ಮಾಡ್ತಿರ್ತೈತಿ, ಇವಂಗ್ ಓದಾಕ್ ಬರ್ತಿರಂಗಿಲ್ಲ. ಅದ್ರ ಸಂಬಂಧ ಓದು ಓದ್ ಹೇಳ್ತಾನಂತ ಹೇಳಿ ಇವ್ ಅಂಗಡ್ಯಾಗ ಕುಂಡಿರ್ತಿರ್ತಾನ್ರಿ ಇವ್. ನೆಕ್ಸ್ಟ್ ಸೀನ್ ಶಿಫ್ಟ್ ಆಕತ್ರಿ, ಹೀರೋನ್ ಮನಿ ಸೀನ್. ಹೀರೋನ್ ಮನಿ ಅವ್ ಇರ್ತಾಳು. ಅವ್ವ ಒಂದ್ 500 ರೂಪಾಯಿ ಏನ್ ಕೇಳ್ತಾಳ ಅವ ಹೀರೋಗ, ಕೊಡ್ತೀನಂತ ಹೇಳ್ತಾನು. ನಾವ್ ಹಂಗ ನಮ್ಗೆ ಮುಂದಿನ ಸೀನ್ದಾಗ ತೋರಿಸ್ತಾರು, ನಮ್ಮ ಹೀರೋ ಮತ್ತ ನಾಯಕಿ ಬೆನ್ನ ಹತ್ತಿರ್ತಾನು. ಅಂದ್ರ ಮರ್ದಿನ ಆಗಿರ್ತೈತ್ರಿ. ಮರ್ದಿನ ಆದ ಬಳಿಕ ನಾಯಕಿ ಬೆನ್ನ ಹತ್ತಿ ತಿರುಗಾಡೋದು ತೋರಿಸ್ತಾರು. ಹಂಗೆ ಮತ್ ಮುಂದೆ ಸೀನ್ ಶಿಫ್ಟ್ ಆಕೈತಿಪ್ಪ. ಏನಂದ್ರ ನಮ್ಮ ಒಬ್ಬ ದೋಸ್ತನ ಮೆಸೇಜ್ ಮಾಡಕ್ ಬರ್ತಿರಂಗಿಲ್ಲ, ಓದಾಕ್ ಬರ್ತಿರಂಗಿಲ್ಲ. ಅವ್ನ ಹುಡುಗಿ ಕೂಡ ಈ ನಮ್ಮ ನಾಯಕ ಮೆಸೇಜ್ ಮಾಡ್ಕೋತ ಕೂತಿರ್ತಾನ್ರಿ. ಇಟ್ ಆಕತಿ. ಮತ್ ಮುಂದಿನ ಸೀನ್ದಾಗ ನಮಗ್ ತೋರಿಸ್ತಾರೋ, ಮತ್ತೊಬ್ಬ ದೋಸ್ತ ಇರ್ತಾನ್ರಿ. ಆ ದೋಸ್ತನ ತ್ಯಾಕ ಹೋಗಿ ಅವನ ಬಂಗಾರ ಅಂಗಡಿ ಇರ್ತೈತ್ರಿ. ರೊಕ್ಕ ಇಸ್ಕೋಬೇಕಂತ ಹೇಳಿ ಬಂಗಾರ ಅಂಗಡಿಯಾಗ ಹೋಗಿ ಕೂತ ಆ ದೋಸ್ತನ ಕೂಡ ಸ್ವಲ್ಪ ಬಜಿ ಅದು ತಿಂದ್ ಹಿಂಗ್ ತಿರುಗುಕೂಡ್ದ ಅವಾಗ ನಮ್ಮ ಹೀರೋಯಿನ್ ಎಂಟ್ರಿ ಅಲ್ಲಿ ಆಕತ್ರಿ. ಯಾಕಪ್ಪ ಅಂದ್ರೆ ಅವ್ರು ಬಂಗಾರ ತಗೊಳಕ್ ಬಂದಿರ್ತಾರೋ. ಹಂಗ ನಮಗ್ ಮುಂದಿನ ಸೀನ್ದಾಗ ತೋರಿಸ್ತಾರು, ನಮ್ಮ ನಾಯಕ ಇವತ್ತ ಗಟ್ಟಿ ಧೈರ್ಯ ಮಾಡಿ ಹೀರೋಯಿನಿಗೆ ಪ್ರಪೋಸ್ ಮಾಡಕ್ ಹೋಗಿರ್ತಾನ. ಪ್ರಪೋಸ್ ಮಾಡ್ತಾನು. ಆದ್ರ ನಮ್ಮ ಹೀರೋಯಿನಿ 2 ದಿವಸ ಟೈಮ್ ಕೇಳ್ತಾಳ. 2 ದಿವಸ ತನ ನಿನ್ ಬೆನ್ನ ಹತ್ತಂಗಿಲ್ಲ ಅಂತ ಹೇಳಿ ಗಪ್ ಆಗಿಬಿಡ್ತಾನ್ರಿ ಹೀರೋ. ಹೀರೋಯಿನಿಗೆ ಪ್ರಪೋಸ್ ಮಾಡಿ ಬಂದ್ ಬಳಕ ಕನಸು ಬೀಳ್ತತ್ರಿ. ಆ ಕನಸಿನ್ಯಾಗ ನಮ್ಮ ಹೀರೋ ಮದುವೆ ಆಗಿ ಒಂದು ಮಕ್ಕಳಾಗಿ ಎಲ್ಲ ಕನಸು ಕಾಣ್ತಿರ್ತಾನ್ರಿ. ಆದ್ರ ಆ ಕನಸಿನ್ಯಾಗ ಲಾಸ್ಟಿಗೆ ಬಂದ ಅವ ಎಬ್ಸಾನೆ ಆ ಕನಸತ್ ನಮ್ಗೆ ಗೊತ್ತಾಕತ್ರಿ. ನೆಕ್ಸ್ಟ್ ಸೀನ್ ಶಿಫ್ಟ್ ಆಕತಿ. ಎಲ್ಲಿಪ್ಪ ಅಂದ್ರೆ 2 ದಿನ ಹೊಕ್ಕತಿ, ಹಂಗ ಕಳಿತೈತಿ. 2 ದಿನ ಆದ ಬಳಿಕ ಸಿಗ್ತಾರು. ಸಿಕ್ಕ ಬಳಕ ಅಲ್ಲಿ ಪ್ರಪೋಸ್ ಏನಾತತ್ ಕೇಳಾಕ ಭೇಟಿಯಾಗಿರ್ತಾನು. ಅದನ್ನ ಸ್ವಲ್ಪ ಫಿಲ್ಮ್ ನೋಡ್ರಿ, ಹಂಗಟ ಹಿಂಗಟ ಮಾಡ್ಕೋತ ಒಟ್ನ್ಯಾಗ ಹೀರೋಯಿನಿ ಹ್ಞೂ ಅಂತಾರ. ಹೀರೋಯಿನಿ ಪ್ರೀತಿ ಒಪ್ಕೊಂಡಿರ್ತಾಳ್ರಿ. ಒಪ್ಕೊಂಡ ಬಳಿಕ ಇದ್ದಿದ್ದು ನಾರ್ಮಲ್ ಎಲ್ಲ ಮಾಮೂಲು ಮಾಡ್ದಂಗ ಎಲ್ಲರೂ ಫೋನ್ನ್ಯಾಗ ಮಾತಾಡೋದು, ಭೇಟಿ ಆಗೋದು, ಹೋಟೆಲ್ದಾಗ ನಾಷ್ಟಾ ಮಾಡೋದು ಎಲ್ಲ ಹಿಂಗೆ ನಡೀತೈತ್ರಿ. ಕಾಮನ್ ಕಾಮನ್ ಆಗಿ ನಡ್ಕೋತ ಹೋಕತಿ. ಹಂಗ ಮುಂದಿನ ಸೀನ್ದಾಗ ಶಿಫ್ಟ್ ಆಗೋದು ಎಲ್ಲಿಪ್ಪ ಅಂದ್ರೆ ಫೋನ್ಯಾಗ ಮಾತಾಡ್ಕೋತ ಮಾತಾಡ್ಕೋತ ಅವರು ನಮ್ದು ಹೀರೋ ರಾತ್ರಿ ನಡ್ಕೋತ ಎಷ್ಟೋ 3 ಕಿಲೋಮೀಟ್ರ್ ಹೋಗಿಬಿಟ್ಟಿರ್ತಾನ್ರಿ.
ಹೊಳ್ಳಿ ಆ ಫೋನ್ ಇಟ್ಟ ಬಳಕ ಎಷ್ಟು ದೂರ ಬಂದ ಅನ್ನೋದು ಗೊತ್ತಾಕತಿ. ಮತ್ತು ಹೊಳ್ಳಿ ಹೊಕ್ಕಾನು, ಅಲ್ಲಿಗೆ ಮತ್ತೆ ಸೀನ್ ಕಟ್ ಆಕತಿ. ನೆಕ್ಸ್ಟ್ ಸೀನ್ದಾಗ ಏನು ಶಿಫ್ಟ್ ಆಕತಿಪ್ಪ ಅಂದ್ರೆ ಮನಿ ಹಿಂದ ಹೀರೋ ಮತ್ತು ಹೀರೋಯಿನ್ ಅವರು ಮಾತಾಡ್ಕೋತ ನಿಂತಿರ್ತಾರ. ಮಾತಾಡ್ಕೋತ ನಿಂತಾಗ ಅಲ್ಲಿಗೆ ಅವ್ವ ಎಂಟ್ರಿ ಕೊಡ್ತಾಳ್ರಿ. ಆದ್ರೆ ಇವ್ರ ಅದೃಷ್ಟ ಚೆನ್ನಾಗಿರ್ತತಿ, ಅವನ ಕೈಯಾಗ ಸಿಗಂಗಿಲ್ರಿ. ನಮ್ಮ ಹೀರೋ ಪಾಟಿ ಮಾಳಿಗೆ ಏರಿ ಕೂತಿರ್ತಾನೆ. ನಮ್ಮ ಹೀರೋಯಿನಿ ಅಂದ್ರೆ ನಾಯಕ ನಟಿ, ನಾಯಕ ನಟಿ ಎರಡು ಒಂದರಿ. ನಮ್ಮ ಹೀರೋಯಿನಿಯವರು ಫೋನ್ ಮಾಡಿ ಹೀರೋಗ ಇಲ್ಲಿ ಗುಡಿ ಕಡೆ ಬಾ ಅಂತ ಹೇಳ್ತಾರ. ಗುಡಿ ಕಡೆ ನಮ್ಮ ಹೀರೋ ಹೋಗಿರ್ತಾನೋ. ಹೋಗುವಾಗ ದೋಸ್ತನ ಅಂದ್ರೆ ಬಂಗಾರ ಅಂಗಡಿ ಯಾರು ಇರ್ತಾನಲ್ಲ, ಅವ್ನ ದೋಸ್ತನ ಕಾರ್ ಗಾಡಿ ಒಂದ್ ನಿಂತಿರ್ತೈತಿ. ಆ ಕಾರ್ ಗಾಡಿ ತಗೊಂಡ ಆ ಗುಡಿಗೆ ಹೋಗ್ಕಾರ. ಆ ಗುಡಿಗೆ ಬಂದಾಗ ಅಲ್ಲಿ ಬಂಗಾರ ಅಂದ್ರ ಬಂಗಾರ ಅಂಗಡಿ ಅವ್ನ ದೋಸ್ತ ಬಂದ ಮತ್ತೊಬ್ಬ ಹುಡುಗಿ ಸಿಗ್ತಾಳ. ಆ ಹುಡುಗಿ ಸಿಗಾನ ಅವ್ರಿಬ್ರಿಗೆ ಲವ್ ಆಕತಿ, ಇವ್ರಿಬ್ರಿಗೆ ಲವ್ ಆಗಿರ್ತೈತಿ. ಹಿಂಗ ಸ್ವಲ್ಪ ದಿನ ಕಳೆದ ಬಳಿಕ ಒಂದ್ ದಿನ ನಮ್ಮ ಅಂದ್ರ ಬಂಗಾರ ಅಂಗಡಿ ಅವ ದೋಸ್ತ್ ಇರ್ತಾನಲ್ಲ, ಆ ಬಂಗಾರ ಅಂಗಡಿ ಅವ ತನ್ನ ಹುಡುಗಿಗೆ ಅಂತ ಹೇಳಿ ಒಂದ ರಿಂಗ್ ಕೊಟ್ಟಿರ್ತಾನ್ರಿ. ರಿಂಗ್ ಕೊಡ್ತಾನೋ, ಆದ್ರೆ ನಮ್ಮ ಹೀರೋ ಬಡವ ಇರ್ತಾನೋ, ಅವನ್ ಏನಿರಂಗಿಲ್ಲ. ಅದಕ್ಕೆ ನಮ್ಮ ಹೀರೋ ಏನು ಕೊಡಂಗಿಲ್ರಿ. ಅವಾಗ ನಮ್ಮ ಹೀರೋಯಿನ್ ತಿಳಿದ ಒಂದ ಗೊಂಬಿ ಬಾಕ್ಸ ಗಿಫ್ಟ್ ಮಾಡ್ತಾಳ್ರಿ. ಮುಂದಿನ ಸೀನ್ದಾಗ ತೋರಿಸ್ತಾರ ನಮಗೆ, ನಮ್ಮ ಹೀರೋ ಒಂದು ಹೊಲದಾಗ ಹೀರೋಯಿನ್ ಕರ್ಕೊಂಡು ಹೋಗಿ ಕಬ್ಬಿರ್ತಾವ್ರಿ, ಶುಗರ್ ಕೇನ್ ಅಂತಾರ ಅವಕ್ಕ. ಶುಗರ್ ಕೇನ್ಲೆ ಲವ್ ಅಂತ ಬರ್ದ ತೋರ್ಸಿರ್ತಾನ್ರಿ. ಅದನ್ನ ಡ್ರೋನ್ ಮೂಲಕ ತೆಗ್ದಾರ ಶಾಟ. ಅದನ್ನ ನೋಡ್ರಿ, ಫಿಲ್ಮ್ದಾಗ ಗೊತ್ತಾಕತಿ ನಿಮ್ಗೆ. ಹೀರೋಯಿನಿ ಖುಷಿ ಆಕಳ್ರಿ. ಹಂಗ ಮುಂದಿನ ಸೀನ್ ಶಿಫ್ಟ್ ಆಕತಿ. ಅಲ್ಲಿ ನಮ್ಗೆ ತೋರಿಸ್ತಾರೆ ಏನಪ್ಪಾ ಅಂದ್ರೆ ನಮ್ಮ ಬಂಗಾರ ಅಂಗಡಿ ಅವ್ನ ದೋಸ್ತನ ಹುಡುಗಿ ಅವನ್ನ ಬಿಟ್ಟು ಹೋಗಿಬಿಡ್ತಾಳು. ಬಿಟ್ಟು ಹೋದ ಬಳಿಕ ಒಂದ್ ಸ್ವಲ್ಪ ಡೈಲಾಗ್ ಇರ್ತೈತ್ರಿ, ಅಲ್ಲಿ ನೋಡ್ರಿ ಡೈಲಾಗ್ ಗೊತ್ತಾಕತಿ. ಮುಂದೆ ಹಂಗ ಸೀನ್ ಶಿಫ್ಟ್ ಆಗಿ ಎಲ್ಲಿ ಹೋಗೈತಿಪ್ಪ ಅಂದ್ರೆ ಮತ್ತ ಹೀರೋಯಿನಿ ಅವ್ರ ಮನಿ ತೋರಿಸ್ತಾರ. ಅಲ್ಲಿ ಮೊದಲು ಇದ್ದಂಗ ಈಗೂ ಮಾತಾಡ್ಕೋತ ನಿಂತಿರ್ತಾರೋ ಹೀರೋ ಮತ್ತು ಹೀರೋಯಿನಿ ಅವರು. ಈ ಸಲ ಹುಡುಗಿ ಅಂದ್ರ ನಮ್ಮ ಹೀರೋಯಿನಿ ಅವರ ತಂದೆ ಅಲ್ಲಿ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟ ಬಳಿಕ ಅಲ್ಲಿ ಸಿಗ್ತಾರೋ. ಸಿಕ್ಕ ಬಳಿಕ ಆ ಹೀರೋಗ ಒಂದೇಟ ಬಡ್ದು ಕಳಿಸ್ತಾರೋ. ಅದು ಹೀರೋಯಿನಿನೂ ಬಂದ್ ಮನ್ಯಾಗ ಬಂದ್ ಬಡಿತಾರ. ಮುಂದಿನ ಸೀನ್ದಾಗ ಹಿಂಗೆ ಎಲ್ಲೇ ಗೊತ್ತಾಗೈತೆ ಅಂದ್ರೂ ಮೊದಲ ಮನ್ಯಾನವರು ತಂದೆ ತಾಯಿ ವಿಚಾರ ಮಾಡೋದೇನಂದ್ರ ಎಲ್ಲರೇ ಮದ್ವಿ ಮಾಡಿ ಕೊಡ್ಬೇಕು ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರ. ಹಂಗ ಹೀರೋಯಿನಿಯವ್ರ ಮನ್ಯಾಗೂ ಕೂಡ ಮದ್ವಿ ವಿಚಾರ ಮಾತಾಡಕತ್ತಾರ. ಮುಂದ್ ಸೀನ್ದಾಗ ತೋರಿಸ್ತಾರು, ಅದ ಮನ್ಯಾಗ ಒಬ್ಬ ಅಳಿಯ ಇರ್ತಾನ್ರಿ. ಅಂದ್ರ ಅವ್ರ ಸಂಬಂಧಿಕ ಆಗ್ಬೇಕು, ಅವ್ರ ಅಳಿಯನ್ ಜೋಡ ನಮ್ಮ ಹೀರೋಯಿನಿಯವರ ಮದ್ವಿ ಮಾಡ್ಬೇಕಂತ ಹೇಳಿ ಅವ್ರ ಅಪ್ಪ ಪ್ಲಾನ್ ಹಾಕ್ತಿರ್ತಾನ. ಆ ವಿಷಯ ಕೇಳಿಸ್ಕೊಂಡ ನಮ್ಮ ಹೀರೋಯಿನಿ ಹೀರೋಗ್ ಫೋನ್ ಹಚ್ತಾಳ. ನನಗ್ರಿ ನಿನ್ ಬಿಟ್ಟು ಇರಂಗ ಆಗುದಿಲ್ಲ, ಅದಕ್ಕೆ ನೀ ಎಲ್ಲಿದಿ ಬೇಗ ಬಾ, ಇವತ್ತು ರಾತ್ರಿನ ಬಿಟ್ಟು ಹೋಗುನು, ಇಲ್ಲಾಂದ್ರೆ ಹರ್ಯಾವತಿ ಆದ್ರೆ ನಾನು ಮದ್ವಿ ಮಾಡ್ತಾರಂತ ಹೇಳ್ತಾನು. ಹೇಳಿದ ಬಳಕ ಹೀರೋನು ಕೂಡ ತಯಾರಾಕನ್ರಿ. ತಯಾರಾಗಿ ತನ್ನ ಅವ್ವ ಕಾಲು ಬಿದ್ದ ಇಲ್ಲಿದ ಮನಿ ಬಿಟ್ಟು ಹೊಕ್ಕಾನು. ಫಸ್ಟ್ಕಂದ್ರ ಆ ಬಂಗಾರ ಅಂಗಡಿ ಅವ್ನ ದೋಸ್ತರು ಅಂತ ಹೊಕ್ಕಾನ. ಅಲ್ಲಿ ನಮ್ಮ ದೋಸ್ತರು ಇಂಥದ್ದು ಬಿಟ್ಟು ಹೊಕ್ಕಾರಂದ್ರೆ ದೋಸ್ತರು ಹೆಲ್ಪ್ ಮಾಡಾಕಿರತ್ತಾರೆ. ಅವ್ರಿಬ್ರು ಬರ್ತಾರೋ. ಆ ಪಟ್ಟಿ ಅಂಗಡಿ ಕುಂಡ್ರು ದೋಸ್ತು ಬರ್ತಾನು, ಆ ಬಂಗಾರ ಅಂಗಡಿ ಅವ್ನ ದೋಸ್ತು ಬರ್ತಾನು. ಇಬ್ಬರು ಕೂಡಿ ರಾತ್ರಿ ಮನಿ ಬಿಟ್ಟ ಕಳಿಸ್ಬಿಡ್ತಾರೆ. ಒಂದು ಬಸ್ಸಿಗೆ ಹತ್ತಿಸಿ ಕಳಿಸ್ತಾರು. ಎಲ್ಲಿ ಹೊಕ್ಕಾರಪ್ಪ ಅಂದ್ರೆ ನೆಕ್ಸ್ಟ್ ಅವರು ಕೊಲ್ಲಾಪುರಕ್ಕೆ ಅಂದ್ರೆ ಮಹಾರಾಷ್ಟ್ರಕ್ಕೆ ಹೊಕ್ಕಾರ. ಮುಂದೆ ಅವ್ರ ಮನಿ ಬಿಟ್ಟು ಹೋದ ಬಳಿಕ ಅಲ್ಲಿ ಸೀನ್ ಏನು ಶಿಫ್ಟ್ ಆಕೈತಿಪ್ಪ ಅಂದ್ರೆ ಮುಂದ್ ಮನಿ ಬಾಡಿಗೆ ಕೇಳಾಕ ಹೋಗ್ಕಾರು. ಆದ್ರೆ ಮನಿ ಬಾಡಿಗೆ ಅವ್ರು ಕೊಡಂಗಿಲ್ಲ. ಮದುವೆ ಆಗಿ ಬರ್ರಿ ಅಂದ್ರೆ ಕೊಡ್ತಂತ ಹೇಳ್ತಾರು. ಅಲ್ಲೇ ಒಂದು ಯಾವುದೋ ಒಂದು ಗುಡಿ ಒಳಗೆ ಹೋಗಿ ಇಬ್ರು ಹೀರೋ ಮತ್ತ ಹೀರೋಯಿನ್ ಅವರು ಮದುವೆ ಆಗಿ ಬರ್ತಾರು. ಮದುವೆ ಆದ ಬಂದ ಬಳಿಕ ಅಲ್ಲಿದ್ದ ಹೆಣ್ಮಕ್ಳ ಆ ಮನಿ ಬಾಡಿಗೆ ಕೊಡ್ತಾರು. ಕೊಟ್ಟ ಅಲ್ಲೇ ಒಂದು ತುಸು ದಿನ ಕೆಲಸ ಮಾಡ್ಕೋತ ಅವ್ರಿಬ್ರು ಇರ್ತಾರು. ಹೀರೋಯಿನಿ ಅವರ ಬರ್ತಡೇ ಬರ್ತೈತಿ. ಹೀರೋಯಿನಿ ಬರ್ತಡೇನು ಕೂಡ ನಮ್ಮ ಹೀರೋ ಚಂದಂಗಿ ಆಚರಣೆ ಮಾಡ್ತಾನು. ಬರ್ತಡೇ ಮಾಡುವಾಗ ನಮ್ಮ ಹೀರೋಯಿನಿ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ನಮ್ಮ ಅವ್ವ ಅಪ್ಪನ ಜೀವ ಭಾಳ ನೆನ್ಸಾಕತ್ತೈತಿ, ಹೋಗಿ ಬರು ನಡಿ ಅಂತ ಹೇಳ್ತಾರ. ಅದಕ್ಕೆ ಹೀರೋ ಒಂದು ಮೊದಲ ಸಲ ಎರಡು ಸಲ ಬ್ಯಾಡ ಅಂತ ಹೇಳಿದ್ರು ಹೀರೋಯಿನಿಯವರ ಒಂದು ಒತ್ತಾಯ ಮೇರೆಗೆ ಮಣದ ಊರಿಗೆ ಹೋಗಕ್ಕೆ ತಯಾರಾಕಾರು. ಊರಿಗೆ ಹೋಗಕ್ಕೆ ತಯಾರಾದ ಬಳಿಕ ಬಸ್ಸಿನಾಗ ಕುಂಡಿರ್ತಾರು. ಮನಿ ಮುಂದೆ ಬರ್ತಾರು. ಬಂದ ಬಳಿಕ ಹೀರೋಯಿನಿ ಅವರು ತನ್ನ ತಂದೆ ತಾಯಿಯನ್ನ ಕರಿತಾಳು. ಕರೆದ ಆ ತಂದೆ ಮತ್ತು ತಾಯಿ ಇಬ್ರು ಬಂದು ಮಗಳನ್ನ ಮತ್ತು ಅಳೆಯನ್ನ ಇಬ್ರು ಖುಷಿಯಿಂದ ಬರ್ಮಾಡ್ಕೋತಾರ. ಬರ್ಮಾಡ್ಕೊಂಡು ಒಳಗ್ ಬಾ ಅಂತ ಆರತಿ ತರ್ತಾರು. ತರೋದ್ರೊಳಗಾಗಿ ಏನಾಕೈತಪ್ಪ ಅಂದ್ರೆ ಹೀರೋಯಿನಿ ಅವ್ರಿಗೆ ಸ್ವಲ್ಪ ಎಡು ಬಡಿತೈತಿ. ಎಡು ಬಡಿದ ಒಳಗೆ ಗೊತ್ತಾಗೋದು ಇದು ಹೀರೋಯಿನಿಯವರ ಒಂದು ಕನಸಾಗಿರ್ತೈತೆ. ರಿಯಲ್ ಆಗಿ ಬಂದಿರಂಗಿಲ್ಲ, ಒಂದು ಕನಸು ತೋರಿಸ್ತಾರು. ಆಮೇಲೆ ಎಡು ಬಡದ ಅಲ್ಲೇ ಬಸ್ನಾಗ ಇರ್ತಾರು. ಬಸ್ನಾಗಿಂದ ಇಳ್ದ ಈ ಸಲ ನಿಜವಾಗಿ ಅವರು ಹೀರೋ ಅಂದ್ರೆ ಹೀರೋಯಿನಿಯವರ ತಂದೆ ತಾಯಿ ಮನೆಗೆ ಬಂದಿರ್ತಾರೋ. ಹೀರೋಯಿನಿ ಯಾವಾಗ ಕರೆದಂಗ ಮತ್ತು ತನ್ನ ತಂದೆ ತಾಯಿನ ಕರಿತಾಳೋ. ಆದ್ರೆ ಈ ಸಲ ತಂದೆ ತಾಯಿ ಬರಂಗಿಲ್ಲ. ಆವಾಗ ಹಂಗ ಮನಿ ಓಪನ್ ಇರ್ತೈತಿ, ಬಾಗಲ ನೋಡ್ತಾರು. ಬಾಗಲ ನೋಡಕೂಡದ ತನ್ನ ತಂದೆಯ ಅಂದ್ರೆ ಹೀರೋಯಿನಿ ಅವರ ತಂದೆಯ ಫೋಟೋಕ ಹಾರಿರ್ತತಿ. ಅವಾಗ ನಮಗೆ ಗೊತ್ತಾಗೋದು ಹೀರೋಯಿನಿಯವರ ತಂದೆ ತೀರ್ಕೊಂಡಾನಂತ ಹೇಳಿ. ಆಮೇಲೆ ತನ್ನ ಅಂದ್ರೆ ಹೀರೋಯಿನಿಯವರ ತಾಯಿ ಒಳಗಿಂದ ಹೊರಗೆ ಬರ್ತಾಳು ಮಗಳನ್ನ ಬೈಕೋತ. ಸ್ವಲ್ಪ ಫ್ಯಾಮಿಲಿ ಡ್ರಾಮಾ ಇರ್ತೈತಿ. ಆ ಹೀರೋಯಿನಿಯವರ ತಾಯಿ ಹೀರೋಯಿನಿನನ್ನು ಬೇದು ಹೀರೋನು ಒಂದು ಏಟ ಬಡಿತಾರು. ಬಡದಾಗ ಇಲ್ಲಿ ನಿಂದ್ರ ಬೇಡ, ಮನೆ ಬಿಟ್ಟು ಹೋಗು ಅಂತ ಹೇಳ್ತಾಳು. ಆಮೇಲೆ ಹೀರೋಯಿನಿಯವರು ಮನೆ ಬಿಟ್ಟು ಅಳ್ಕೋತಿನ್ನ ಹೊಳ್ಳಿ ಮನಿದಿಂದ ಮುಂದೆ ಸಾಕಿರ್ತಾರೋ. ಆವಾಗ ಒಬ್ಬಾಕಿ ಅಜ್ಜಿ ಬಂದ ಹೀರೋಯಿನಿಯವ್ರಿಗೆ ಏನು ಹೇಳ್ತಾಳಪ್ಪ ಅಂದ್ರೆ, ನಿಮ್ಮ ತಂದೆ ಹೆಂಗೆ ಸತ್ತತ್ತ ಅನ್ನೋ ಒಂದು ದೃಶ್ಯಾಂತವನ್ನ ಹೇಳ್ತಾರೆ ಫ್ಲ್ಯಾಶ್ ಬ್ಯಾಕ್ ಒಳಗೆ. ಅವ್ರ ತಂದೆ ಯಾಕೆ ಸತ್ತರಪ್ಪ ಅಂತದ ಈ ಫ್ಲ್ಯಾಶ್ ಬ್ಯಾಕ್ ಒಳಗೆ ಏನು ತೋರಿಸ್ತಾರಪ್ಪ ಅಂದ್ರೆ, ತನ್ನ ಮಗಳು ಊರು ಬಿಟ್ಟು ಹೋದ ಬಳಿಕ ಅಲ್ಲಿ ಆಡುವಂಥ ಜನರ ಮಾತುಗಳು ಆ ತಂದೆಯ ಹೃದಯಕ್ಕೆ ಚುಚ್ಚಿ ಚುಚ್ಚಿ ಒಂದು ದಿವಸ ತಂದೆ ಆತ್ಮಹತ್ಯೆ ಮಾಡ್ಕೊಂಡಿರ್ತಾನ್ರಿ. ಇದು ಫ್ಲ್ಯಾಶ್ ಬ್ಯಾಕ್ ಮುಗಿದ ಬಳಿಕ ಹೀರೋಯಿನಿಗೆ ಗೊತ್ತಾಕತಿ ನಮ್ಮ ತಂದೆ ಹೆಂಗೆ ತೀರ್ಕೊಂಡಾನ ಅಂತ ಹೇಳಿ. ಆ ಒಂದು ದುಃಖವನ್ನು ತಡಿಲಾರ್ದ ಅಲ್ಲಿಂದ ಓಡಾಕತ್ತಾರು. ಓಡ್ಕೋತ ಮುಂದೆ ಹೋದ ಬಳಿಕ ಒಂದು ಟಿಪ್ಪರ್ಗೆ ಹೋಗಿ ನಮ್ಮ ಹೀರೋಯಿನ್ ಅವ್ರು ಹಾಯ್ತಾರು. ಅಲ್ಲಿಗೆ ಅವ್ರ ಆಕ್ಸಿಡೆಂಟ್ ಆಕತಿ. ಆಕ್ಸಿಡೆಂಟ್ ಆಗಿ ಕೊನೆ ಕ್ಷಣದಾಗ ಸಾಯೋ ಟೈಮ್ದಾಗ ತನ್ನ ತಂದೆಗೆ ಕ್ಷಮೆಯನ್ನು ಕೋರ್ತಾರು.
ಕೋರಿದ ಬಳಿಕ ಅಲ್ಲಿಗೆ ನಮ್ಮ ಸಿನಿಮಾ ಎಂಡ್ ಆಕತ್ರಿ, ನನ್ನಾಕಿ ಸಿನಿಮಾ ಎಂಡ್ ಆಕತಿ. ಈ ಒಂದು ಫಿಲ್ಮದ ಉದ್ದೇಶ ಏನಾಗೈತಪ್ಪ ಅಂದ್ರೆ, ಇವರು ನಮ್ಮ Mallu Jamakhandi ಅವ್ರದ್ದು ಹಿಂಗೆ ಲವ್ ಮಾಡಿ ತಂದೆ ತಾಯಿಯನ್ನ ಬಿಟ್ಟು ಹೋದ ಬಳಿಕ ತಂದೆ ತಾಯಿ ಪರಿಸ್ಥಿತಿ ಹೆಂಗೆ ಇರ್ತತಿ, ಏನು ಇರ್ತತಿ, ಅವ್ರು ಹೆಂಗೆ ಅವ್ರ ಮರ್ಯಾದೆಯನ್ನು ಕಾಪಾಡೋಕೆ ಹೋಗ್ಬೇಕು, ಅಥವಾ ಯಾವ ರೀತಿ ಪರಿಣಾಮ ಬೀರ್ಬೋದು ತಂದೆ ತಾಯಿ ಮ್ಯಾಗ ಅನ್ನೋದನ್ನ ತೋರ್ಸ್ಯಾರ್ರಿ. ಹಂಗ ಫಿಲ್ಮ್ದಾಗ ಕೆಲವು ಹಾಡದಾವು, ಕೈಲಾಶ್ ಖೇರ್ ಅವರು ಕೂಡ ಹಾಡ್ಯಾರ ಈ ಒಂದು ಹಾಡ. ಅದನ್ನ ಫಿಲ್ಮ್ ನೋಡ್ರಿ. ಹಂಗ ಈ ಫಿಲ್ಮ್ದ ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಇರ್ತತಿ, ನೋಡ್ರಿ. ಅಂದ ಬಳಿಕ ಈ ವಿಡಿಯೋ ಹೆಂಗ ಅನಿಸ್ತು ಹೆಂಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಇಷ್ಟ ಅನಿಸ್ರೆ ಲೈಕ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಇಲ್ಲಿಗೆ ಈ ಫಿಲ್ಮ್ದ ಎಂಡ್ ಆಕತಿ. ಮತ್ ಮುಂದಿನ ವಿಡಿಯೋದಾಗ ಮತ್ತೊಂದು ಫಿಲ್ಮ್ ಬಗ್ಗೆ ತಗೊಂಡ ನಿಮ್ಮ ಮುಂದೆ ಹಾಜರಾಕತಿ. ಅಲ್ಲಿವರೆಗೂ ಎಲ್ರಿಗೂ.